ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಲಿಟಲ್ ಹಾರ್ಟ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಎಜುಕೇಷನ್ ಟ್ರಸ್ಟ್ ಅವರ ಲಿಟಲ್ ಹಾರ್ಟ್ ಶಾಲೆಯ ಮಕ್ಕಳು ಅಪ್ಪಟ ಗ್ರಾಮೀಣ ಸಂಸ್ಕೃತಿಯನ್ನು ಬಿಂಬಿಸುವ ಸಂಕ್ರಾಂತಿ ವೈಭವವನ್ನು ನೆರವೇರಿಸಿದರು. ಶಾಲೆಯ ಆವರಣದುದ್ದಕ್ಕೂ ರಂಗು ರಂಗಿನ ರಂಗೋಲಿ, ಹಸಿರು ತೋರಣಗಳಿಂದ, ತೆಂಗಿನ ಗರಿಗಳಿಂದ ಅಲಂಕೃತಗೊಳಿಸೋದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ಹಣ್ಣು ಎರೆಯೋದು, ಗದ್ದೆಯಲ್ಲಿ ಸುಗ್ಗಿಯ ರಾಶಿ ಮಾಡೋದು, ಜೋಕಾಲಿ, ಅಗ್ನಿಕೊಂಡ ಜೊತೆಗೆ ವಿಶೇಷವಾದ ನೃತ್ಯದೊಂದಿಗೆ ಸಂಸ್ಥೆಯ ಕಾರ್ಯದರ್ಶಿ ಜಗನ್ನಾಥ ಆಲಂಪಲ್ಲಿ, ಶಾಲೆಯ ಮುಖ್ಯಗುರು ಪ್ರಿಯಾಕುಮಾರಿ ಹಾಗೂ ಶಿಕ್ಷಕರು ಹೆಜ್ಜೆ ಹಾಕಿದ್ದು ವಿಶೇಷವಾಗಿ ಗಮನ ಸೆಳೆಯಿತು. ಹತ್ತು ಹಲವಾರು ವಿಶಿಷ್ಟತೆಗಳಿಂದ ಎತ್ತಿನ ಬಂಡಿಯ ಮೂಲಕ ವಿದ್ಯಾರ್ಥಿಗಳು ಸಂಸ್ಥೆಯ ಮುಖ್ಯಸ್ಥರನ್ನ ಬರಮಾಡಿಕೊಂಡಿದ್ದು ಸಂಸ್ಕೃತಿಯ ಜೊತೆಗೆ ಸಂಕ್ರಾಂತಿಯ ವೈಭವಕ್ಕೆ ಸಾಕ್ಷಿಯಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿಯ ಪ್ರಭಾಕರ್, ಚಿನ್ನುಪಾಟಿ, ರಜನಿ ಆಲಂಪಲ್ಲಿ, ಇಬ್ರಾಹಿಂ ಹೂಗಾರ್, ನೀಲಕಂಠ ಸೇರಿದಂತೆ ವಿದ್ಯಾರ್ಥಿಗಳ ಪಾಲಕರು ಸಂಕ್ರಾಂತಿಯ ವೈಭವಕ್ಕೆ ಸಾಕ್ಷಿಯಾದರು. Sharanappa, N K S T V four, Gangavathi.
ಯಾವತ್ತಿದ್ರೂ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಮೊದಲಿನಿಂದಲೂ ಶ್ರಮಿಸ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮಕ್ಕಳಿಗೆ ವೈವಿಧ್ಯಮಯವಾಗಿರ್ತಕ್ಕಂಥ ಜ್ಞಾನವನ್ನು ನೀಡ್ತಕ್ಕಂಥದ್ದು ಎಲ್ಲ ಶಾಲಾ ಆಡಳಿತ ಮಂಡಳಿಗಳ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಹಲವಾರು ವಿಭಿನ್ನ ಕಾರ್ಯಕ್ರಮಗಳ ಜೊತೆಗೆ ಹಬ್ಬದ ಆಚರಣೆಗಳನ್ನು ಕೂಡ ಮಾಡೋದರೊಂದಿಗೆ ಮಕ್ಕಳಿಗೆ ಒಂದು ಹಬ್ಬದ ಬಗ್ಗೆ ಗೌರವ ಹೆಚ್ಚತಕ್ಕಂಥದ್ದು ಮತ್ತು ಹಬ್ಬದ ಬಗ್ಗೆ ಅರಿವು ಮೂಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ದಿನ ಮಕರ ಸಂಕ್ರಾಂತಿಯ ಹಬ್ಬದ ಆಚರಣೆಯ ಮಹತ್ವವನ್ನ ಮಕ್ಕಳಿಗೆ ತಿಳಿಸಬೇಕು. ಸಂಕ್ರಾಂತಿಯನ್ನ ಯಾವ ರೀತಿಯಾಗಿ ರೈತರೆಲ್ಲರೂ ತಮ್ಮ ಖುಷಿಯಾಗಿ ಈ ಒಂದು ಸಮಯವನ್ನು ಕಳೀತಾರೆ. ಈ ಒಂದು ಸಂದರ್ಭದಲ್ಲಿ ಅವರು ರಾಶಿ ಮಾಡ್ತಕ್ಕಂಥದ್ದು, ರಾಶಿಗೆ ಪೂಜೆ ಮಾಡ್ತಕ್ಕಂಥದ್ದು, ಸಂಕ್ರಾಂತಿ ಸಂದರ್ಭದಲ್ಲಿ ಮಕ್ಕಳಿಗೆ ಹಣ್ಣು ಇರ್ತಕ್ಕಂಥ ಕಾರ್ಯಕ್ರಮ ಮತ್ತು ತೊಟ್ಟಿಲು ಕಾರ್ಯಕ್ರಮ, ಅದೇ ರೀತಿಯಾಗಿ ಅವರ ಸಡಗರದಿಂದ ಆ ಸುಗ್ಗಿ ಒಂದು ವಾತಾವರಣದಲ್ಲಿ ಚರಗ ಚೆಲ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಂದರ್ಭಗಳಲ್ಲಿ ಮಾಡ್ಕೊಳ್ತಾ ಇದ್ದಾರೆ.